ಇದುವರೆಗೂ ಐರನ್ 883ನ ನೋಡಿದ್ದೀರಾ, ನನ್ನ ಐರನ್ 883ನ ನೋಡಿದ್ದೀರಾ. ಇವತ್ತು ನಾನು ನನ್ನ ಒನ್ ಆಫ್ the favourites ಗಾಡಿ ಆಗಿರುವಂಥ ಫ್ಯಾಟ್ ಬಾಯ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ಡಿಫ್ರೆಂಟ್ ವೇರಿಯಂಟ್ಸ್ ಬರ್ತಾ ಹೋಗುತ್ತೆ. ಅದರಲ್ಲಿ ಇದು ಬಂದು 103 ಕ್ಯೂಬಿಕ್ ಇಂಚಸ್. ಇಂಜಿನ್ ಬಗ್ಗೆ ನಾನು ಸ್ವಲ್ಪ ಆಮೇಲೆ ಮಾತಾಡ್ತೀನಿ, ಅದಕ್ಕೆ ಮುಂಚೆ ಇದರಲ್ಲಿರೋ ಡೀಟೇಲ್ಸ್ ಬಗ್ಗೆ ಕೆಲವೊಂದನ್ನು ನೋಡ್ಬಿಡೋಣ. ಈ ಗಾಡಿನೇ ತಗೋಬೇಕು ಅಂತ ತುಂಬ ಜನಕ್ಕೆ ಹುಚ್ಚಿಡಿಸಿದಂಥ ಒಂದು ಮೂವಿ ಆರ್ನಾಲ್ಡ್ನ ಟರ್ಮಿನೇಟರ್. ಆ ಟರ್ಮಿನೇಟರಲ್ಲಿ FatBoy ಯೂಸ್ ಆಗಿರೋದನ್ನು ನೀವು ನೋಡ್ಬೋದು. ಇದೇ FatBoy ಅಂತ ಹೇಳೋಕ್ಕಾಗಲ್ಲ, ಇನ್ನೂ ಓಲ್ಡರ್ ವರ್ಷನ್ FatBoy ಅಲ್ಲಿರೋದು. ಲೋಗೋ ನೋಡಿದ್ರೆ ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. Harley Davidson ಅನ್ನೋದು ಅಮೇರಿಕನ್ ಮೋಟರ್, ಅದಕ್ಕೆ ನೀವಿಲ್ಲಿ USA ನೋಡ್ತಾ ಇದ್ದೀರಾ. ಇದು ನೀವು ನೋಡ್ತಾ ಇರೋದು 2014 ಮಾಡೆಲ್ ಗಾಡಿ. 1990ಲಿ ಈ ಗಾಡಿ ಪ್ರೊಡಕ್ಷನಲ್ಲಿ ಬರುತ್ತೆ FatBoy ಅನ್ನೋದು. ಅಲ್ಲಿ 1380 cc ಅನ್ಸುತ್ತೆ ಅಲ್ಲಿಂದ ಶುರುವಾಗಿದ್ದು 1800 ccವರೆಗೂ ಇವತ್ತು FatBoy ಇದೆ.
ಸ್ವಲ್ಪ ಹೊತ್ತಿಗೆ ಈಗ ನಾವು ಟರ್ಮಿನೇಟರ್ ಆಗಿಬಿಡೋಣ, ಏನಂತೀರ? ಬನ್ನಿ ಟ್ರೈ ಮಾಡೋಣ. ಆಹಾ, ಏನೈತೆ ಗುರು, ಕೂತ್ಕೊಳ್ಳೋದು ಮಜಾನೇ ಇದೆಯಲ್ಲ ಈ ಗಾಡಿದು, ಅದು ಒಂಥರ ಮಜಾ, ಅದೊಂಥರ ಕಿಕ್ಕು.
ಆಕ್ಸ್ ಲೈಟ್ಗಳು ಎರಡು, ಇಲ್ಲೊಂದು ಇಲ್ಲೊಂದಿದೆ. ಇದೆರಡು ಆಕ್ಸೆಸರಿ ಆಗಿ ಬರುತ್ತೆ. ಇದು ಮೈನ್ ಹೆಡ್ಲೈಟು ವಿತ್ ಎರಡು ಪ್ರೊಜೆಕ್ಟರು ಲೋ ಬೀಮ್ ಹೈ ಬೀಮಿಗೆ. ಎಕ್ಸ್ಟ್ರಾ ಲೈಟ್ಸ್ಗಳನ್ನು ಈ ಗಾಡೀಲಿ ಹಾಕ್ಸ್ಕೊಂಡಿದ್ದಾರೆ. ಇದನ್ನು ಹೈ ಬೀಮ್ ಲೋ ಬೀಮಿಗೆ ಕನೆಕ್ಟ್ ಮಾಡಿದ್ದಾರೆ. LED high ಬೀಮಲ್ಲಿ ಇದೆರಡು ಲೈಟ್ ಆನ್ ಆಗುತ್ತೆ. ಇದು ಪ್ರೊಜೆಕ್ಟರು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ದೂರದಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಅದು.
ಸೊ ಇಗ್ನಿಷನ್ ಆನ್ ಮಾಡೋದಕ್ಕೆ ಇಲ್ಲೇನಿದೆ ಅಲ್ಲ, ಇಗ್ನಿಷನ್ ಹಿಂಗೆ ತಿರುಗಿಸ್ಬೇಕು, ಒಂದು ಸೌಂಡ್ ಬರುತ್ತೆ. ಇಂಜಿನ್ ಚೆಕ್ ಲೈಟ್ ಇಲ್ಲಿ ಕಾಣಿಸ್ತಾ ಇದೆ, ಫ್ಯೂಯಲ್ ಲೈಟ್ ಇದೆ, ABS ಇರೋದ್ರಿಂದ ನಿಮ್ಗೆ ABS light ಕೂಡ ಇಲ್ಲಿ ಕಾಣಿಸ್ತಾ ಇದೆ ನೋಡಿದ್ರೆ. ಇದು ಕತೆ. ಸೀಟ್ ಬೆಲ್ಟ್ ಒಂದಿಲ್ಲ ಈ ಗಾಡಿಗೆ. ಆಲ್ಮೋಸ್ಟ್ ಕಾರ್ ಥರನೇ ಫೀಲ್ ಆಗುತ್ತೆ, ಕಾರ್ ಅಷ್ಟೇ ಪ್ರೈಸು ಅಲ್ವಾ. ಸ್ಟಾರ್ಟ್ ಮಾಡಿಬಿಡೋಣ.
ಇದರಲ್ಲಿ ತುಂಬ ಇಷ್ಟ ಆಗೋದು ಅಂತಂದರೆ ಫ್ರಂಟ್ ಒಂಥರ ಡಿಫ್ರೆಂಟ್ ಆಗೊಂಡ್ರೆ ಬ್ಯಾಕು ಇನ್ನೂ ಒಂದು ಲೆವೆಲ್ಗೆ ಡಿಫ್ರೆಂಟ್ ಆಗಿ ಕಾಣುತ್ತೆ. ಗಾಡಿ ಮೇಲೆ ಕೂತು ಹೋಗುವಾಗ ಯಾವುದೋ ಒಂದು ಇಂಪೋರ್ಟೆಡ್ ವೆಹಿಕಲ್ ಅನ್ನೋ ಒಂದು ಫೀಲ್ನ ಈ ಗಾಡಿ ಕೊಡುತ್ತೆ. ಜೊತೆಗೆ ಹಿಂದೆಗಡೆ ನೀವು ಬ್ರೇಕ್ ಲೈಟ್ಸ್ ಏನು ನೋಡ್ತಾ ಇದ್ದೀರಾ ಅದು ಕೂಡ LED ಇದೆ.
ಅಯ್ಯಪ್ಪ, ಏನು ಸಮಾಧಾನ ಆಯ್ತದೆ ಅಂತೀರಾ ಈ ಗಾಡಿ ಓಡಿಸೋದಕ್ಕೆ.
ಜೊತೆಗೆ ಈ ಗಾಡೀಲಿ ನನಗೆ ಪರ್ಸ್ನಲ್ ಫೇವ್ರೇಟ್ ಅನಿಸಿದ್ದು ಈ ಕೋಬ್ರಾ ಎಕ್ಸಾಸ್ಟ್. ಕೋಬ್ರಾ ಎಕ್ಸಾಸ್ಟು ತುಂಬಾ ಸೌಂಡ್ ಮಾಡಲ್ಲ. ಫುಲ್ಲು ಲೋ RPM ಇರುವಾಗ ಇದರಲ್ಲಿ ಎಕ್ಸಾಸ್ಟ್ ಹಾಕಿದೀವೋ ಇಲ್ವೋ ಅನ್ನಂಗಿರುತ್ತೆ. ಒಂದಷ್ಟು RPM 2000 3000 RPM reach ಆದಾಗ ಇದ್ರದ್ದೊಂದು ಸ್ವೀಟ್ ಸೌಂಡ್ ಬರುತ್ತೆ. ಸಿಕ್ಕಾಪಟ್ಟೆ ಚಂದ ಅದನ್ನು ಕೇಳೋದಕ್ಕೆ. ಸೌಂಡ್ ಕೇಳ್ಸೋಣ ಗಾಡಿದು. ಸಿಕ್ಕಾಪಟ್ಟೆ ಬೇಸ್. ಫ್ಯಾಟ್ ಬಾಯಲ್ಲಿ ಸಾಲಿಡ್ ಡಿಸ್ಕ್ ವೀಲ್ ಬರುತ್ತೆ. ಇದ್ರದ್ದು ವಿಶೇಷತೆ ಅಂತ ಹೇಳ್ಬೋದು. ಹೊಸದಾಗಿ ಬರುವಂಥ ಫ್ಯಾಟ್ ಬಾಯ್ ಏನಿದೆ ಅದರಲ್ಲೂ ನೀವು ಸಾಲಿಡ್ ಡಿಸ್ಕ್ ವೀಲ್ಸ್ನ ನೋಡ್ಬೋದು. ಈ ಫ್ರಂಟ್ ವೀಲು ಎಷ್ಟೋ ಗಾಡಿಗಳ ಬ್ಯಾಕ್ ವೀಲ್ ಆಗಿ ಕಾಣುತ್ತೆ ನಿಮಗೆ. ಫ್ರಂಟೇ 140 section 75 17 inch wheel ಇದರಲ್ಲಿ ಇರೋದು. ಜೊತೆಗೆ Dunlop tyres D408F tyre ಮೇಲೆ ಬರೆದಿರೋದು ನೀವು ನೋಡ್ತಾ ಇದ್ದೀರಾ, ಮೇಡ್ ಇನ್ USA ಅಂತಾನೆ ಇದೆ ಇಲ್ಲೂ ಕೂಡ. ಜೊತೆಗೆ Dunlop Harley Davidson collaboration tyre ಇರಬೇಕು. ಇಲ್ಲಿ ಹಾರ್ಲೆ ಡೇವಿಡ್ಸನ್ ಅಂತ ಬರ್ದಿರೋದನ್ನ ನೋಡ್ತಾ ಇದ್ದೀರಾ. ಹಿಂದೆಗಡೆ ಮೇಡ್ ಇನ್ ಸ್ಪೇನ್ ಇದೆ. ಹಿಂದೆಗಡೆ ವೀಲ್, ಹಿಂದೆಗಡೆ ಟೈರ್ ಚೇಂಜ್ ಆಗಿದೆ, ಮಿಶಲಿನ್ ಟೈರ್ ಇಲ್ಲಿರೋದು. ಹಿಂದೆಗಡೆನು 17 ಇಂಚ್ ವೀಲ್ ಬರುತ್ತೆ, 200 ಸೆಕ್ಷನ್ ಟೈರು ಹಿಂದೆಗಡೆ. ಅದೇ ಸಾಲಿಡ್ ಡಿಸ್ಕು ಹಿಂದೆಗಡೆ ಕೂಡ ನೋಡ್ತಾ ಇದ್ದೀರಾ. ಜೊತೆಗೆ ಇಲ್ಲಿ ಡಿಸ್ಕ್ ಬ್ರೇಕ್ ಇದೆ. ಇದರಲ್ಲಿ ABS ಅನ್ನೋದು ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ. ಇನ್ನು ಇಲ್ಲೆಲ್ಲೋ ನೀವು ಸ್ಪೀಡೋಮೀಟರು ಅಥವಾ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ನೀವು ಚೆಕ್ ಮಾಡ್ತಾ ಇದ್ರೆ ಇಲ್ಲಿ ಏನೂ ಇರಲ್ಲ. ನೀವು ಗಾಡಿ ಮೇಲೆ ಕೂತಾಗ ನೋಡ್ಕೋಬೇಕಾಗಿರೋದು ಇಲ್ಲಿ 0 to 220 kilometre per hour ಇದೆ. ಚಿಕ್ಕದೊಂದು LCD display ಒಳಗಡೆ ಕಾಣಿಸ್ತಾ ಇದೆ. ಜೊತೆಗೆ ಇದರಲ್ಲಿ ಫ್ಯೂಯಲ್ ಗೇಜ್ನ ನೀವು ನೋಡ್ಬೋದು. ಇಲ್ಲಿಂದ ಫ್ಯೂಯಲ್ ಕ್ಯಾಪ್ ಇಲ್ಲಿಂದ ಫಿಲ್ ಮಾಡೋದು ಫ್ಯೂಯಲ್ನ. ಇದು ಆ್ಯಕ್ಚುಲಿ ಈ ಥರ ವಿತ್ ಕೀ ಬರೋದಿಲ್ಲ, ಇದು ಆಕ್ಸೆಸರಿ. ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಮ್ಮ ಐರನ್ 883ಲೂ ಸೇಮ್ ಇದೆ. ಮೇಯ್ನ್ ಈ ಗಾಡೀಲಿ ನನಗೆ ಇಷ್ಟ ಆಗೋದು 09 ಜೊತೆ ಆ 4 ನೈನ್ಗಳು ಜೊತೆಗೆ HD ಅಂತಲೂ ಕೂಡ ಇದೆ. HD ಅಂದರೆ ಹಾರ್ಲೆ ಡೇವಿಡ್ಸನ್ನು 4909. ಈ ನಂಬರ್ ತಗೊಳ್ಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟಪಡಬೇಕು, ಸಿಕ್ಕಾಪಟ್ಟೆ ದುಡ್ಡಾಗುತ್ತೆ. ಅದರಲ್ಲೂ ಎಷ್ಟೋ ಜನ ಈ ನಂಬರ್ನ ಹುಡುಕಿ ಆಲ್ರೆಡಿ ಬ್ಲಾಕ್ ಮಾಡಿಸ್ಕೊಬಿಟ್ಟಿರ್ತಾರೆ. ಅದೊಂದು ಚಿಕ್ಕ ಎಕ್ಸ್ಪೀರಿಯನ್ಸು ನನಗೆ ಆಲ್ರೆಡಿ ಆಗಿರೋದ್ರಿಂದ ಈ ನಂಬರ್ ತಗೊಳ್ಳೋದು ಕಷ್ಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಕಾಲು ಇಟ್ಕೊಳ್ಳೋದು ನೋಡುಗರು, ಕಾಲು ನಂದು ಕರೆಕ್ಟಾಗಿದೆ ಅನ್ಸುತ್ತೆ ಲೆಂತು. ಹಿಂಗೆ ಹೊರಗಡೆ ಒಂಚೂರು ಹಿಂಗೆ ಇಟ್ಕೋಬೇಕು ಕಾಲನ್ನ ಈ ಗಾಡೀಲಿ ಇಟ್ಕೊಳ್ಳೋದಾದರೆ. ಫಸ್ಟ್ ಗೇರ್ ಬಿತ್ತು, ಈಗ ಹೋಗ್ತಾ ಇರೋದೆ. ಒಂದ್ಸತಿ ಚೆಕ್ ಮಾಡ್ಕೊಬಿಡವ ಎಲ್ಲ ಸೈಡು. ಇದೊಂದು ಸೈಡು ಬ್ರೇಕ್ ಇದೆಯಲ್ಲ, ಆಲ್ಮೋಸ್ಟ್ ನಮ್ಮದು ಬ್ರೇಕ್ ಪೆಡಲ್ ಕಾರಲ್ಲಿ ಬರುತ್ತಲ್ಲ ಹಂಗಿದೆ ನೋಡಿ ಅದು. ಈ ನಾಬ್ ಏನಿದೆಯಲ್ಲ, ಈ ನಾಬ್ ಯಾಕೆ ಕೊಟ್ಟಿದ್ದಾರೆ ಅಂತಂದರೆ ಈ ಗಾಡೀಲಿ ನಿಮಗೆ ಎಲ್ಲೂ ಕೀ ಬರೋದಿಲ್ಲ. ಕೀ ಅಂತಂದರೆ ಮೇಜರ್ಲಿ ಇದಕ್ಕೆ ಹ್ಯಾಂಡಲ್ ಲಾಕ್ ಮಾಡೋದಕ್ಕೆ ಮಾತ್ರನೇ ಬರೋದು. ಇದೊಂದು ಚಿಕ್ಕದಿಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೀ ಬರುತ್ತಾ? ಎಲ್ಲ ಹಾಕೋದು?
ನಾವು ಅದೇ ನಿಲ್ಸೋಗ್ಬೇಕಾದ್ರೆ ಹಿಂಗೆ ಲಾಕ್ ಮಾಡಿಬಿಟ್ಟು ಇದನ್ನು ಮಾಡಿದ್ರೆ ಇದು ಅಳ್ಳಾಡಲ್ಲ.
ಈಗ ಅನ್ಲಾಕ್ ಮಾಡ್ತಾ ಇದ್ದೀರಾ.
ಸೊ ಅನ್ಲಾಕ್ ಮಾಡಿದ್ರೆ ಇದು ರೊಟೇಟ್ ಆಗುತ್ತೆ, ಲಾಕ್ ಮಾಡಿದ್ರೆ ಇದು ರೊಟೇಟ್ ಆಗಲ್ಲ ಅಷ್ಟೇ.
ಹ್ಞೂ, ಆಗಲ್ಲ ಅಷ್ಟೇ. ಕೀ ಒಟ್ಟಿನಲ್ಲಿ ಹತ್ತಿರದಲ್ಲಿ ಇರ್ಬೇಕು, ಪಾಕೆಟಲ್ಲಿ ಇಟ್ಕೋಬೇಕು.
ಕೀ ಒಟ್ಟಿನಲ್ಲಿ ಹತ್ತಿರದಲ್ಲಿ ಇರಬೇಕು ಈ ಫಾಬು. ಜೊತೆಗೆ ಹ್ಯಾಂಡಲ್ ಬಾರ್ ಬಂದು ಸಿಕ್ಕಾಬಟ್ಟೆ wide, fat handle bar, fat fender. ಇದರಲ್ಲಿ ಏನೇ ಕರೆದ್ರು ಫ್ಯಾಟ್ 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 ಅಂತ ಏನು ಕರಿಬೇಕು, ಅದರಿಂದನೇ ಇದಕ್ಕೆ FatBoy ಅನ್ನುವಂಥ ಹೆಸರು ಬಂದಿದೆ. ಸೊ ಫ್ರಂಟಲ್ಲಿ ಈ ಡಿಸ್ಕ್ ಇಲ್ಲಿ ನೋಡ್ತಾ ಇದ್ದೀರಾ, ಲೆಫ್ಟ್ ಸೈಡಿಗೆ ಬರುತ್ತೆ. ಜೊತೆಗೆ ಈ ಫೋರ್ಕ್ ಏನಿದೆಯಲ್ಲ, ಟೆಲಿಸ್ಕೋಪಿಕ್ ಫ್ರಂಟ್ ಫೋರ್ಕ್ ಇರೋದು ಇದರಲ್ಲಿ 41.3 mm ಬರುತ್ತೆ ಟೆಲಿಸ್ಕೋಪಿಕ್. ಒಳಗಡೆ ಇದು ಇದ್ರೊಳಗಡೆ ಕವರ್ ಆಗಿರುತ್ತೆ, ನಿಮಗೆ ಕಾಣ್ತಾ ಇಲ್ಲ. ಆ ಸಸ್ಪೆನ್ಷನ್ಗೆ ಹೆಸರು ಇಡನ್ ಗಿಡನ್ ಅಂತೆಲ್ಲ ಇಟ್ಬಿಟ್ಟವ್ರೆ, ಅದಕ್ಕೆ ಅದು ಎಲ್ಲೋ ಮಧ್ಯದಲ್ಲಿ ಕಾಣ್ದಿರೋ ಜಾಗದಲ್ಲಿದೆ. ಹಾರಿಸಾಂಟಲಿ ಮೌಂಟ್ ಆಗಿರುವಂಥ ಒಂದು ಮೋನೋಶಾಕ್ ಒಳಗಡೆ ಇದೆ, ಎಲ್ಲಿದೆ ಅನ್ನೋದು ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಟಾರ್ಕ್ ಇದೆಯಲ್ಲ 130+ NM, ಏನು ಫೀಲ್ ಆಗ್ತಾ ಇದ್ ಗುರು ಈ ಗಾಡೀಲಿ. ತಗೊಂಡ್ರೆ ನೆಕ್ಸ್ಟ್ ಗಾಡಿ ಇದಾಗಬೇಕು ಗುರು. ಬಟ್ ಏನು ಗೊತ್ತಾ, ಗಾಡಿ ಏನೋ ತಗೊಬಿಡ್ಬೋದು, ಮೇಂಟೆನೆನ್ಸ್ ಇದೆಯಲ್ಲ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ, ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಬೇಕು. ಏನು ಇಶ್ಯೂ ಬರಲಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ಏನಾದರೂ ಇಶ್ಯೂ ಬರೋದಕ್ಕೆ ಶುರುವಾಯಿತು ಅಂತಂದರೆ ಸ್ವಲ್ಪ ಖರ್ಚು ಜಾಸ್ತಿ ಮಾಡೋದಕ್ಕೆ ಕೆಪಾಸಿಟಿ ಇರಬೇಕು, ಅಂಥವರೇ ಈ ಗಾಡಿಗಳನ್ನ ತಗೋಬೇಕು. ಈಗ mainly art of the vehicle ನಮ್ಮ ಹಾರ್ಲೆ ಡೇವಿಡ್ಸನಲ್ಲಿ ಮೇಜರಾಗಿ ಆ ವಿ ಟ್ವಿನ್ನ ನೀವು ಯಾವಾಗಲೂ ನೋಡ್ತೀರಾ, ಅದೇ ಸೇಮ್ ಇಂಜಿನ್ ಇದರಲ್ಲೂ ಕೂಡ ಇರೋದು. ಜೊತೆಗೆ ಪುಷ್ ರಾಡ್ ಇಂಜಿನ್ನು, ಇವರಿನ್ನೂ ಚೇಂಜಸ್ ಆಗಿಲ್ಲ, ಇನ್ನೂ ಹಳೇ ಟೈಪ್ ಪುಷ್ ರಾಡ್ ಇಂಜಿನಲ್ಲೇನೋ ಇನ್ನೂ ಇದ್ದಾರೆ. ಇಲ್ಲೆಲ್ಲ ನೋಡ್ಬೋದು ನಿಮಗೆ ಪುಷ್ ರಾಡ್ಸ್ಗಳಿಲ್ಲಿ, ಪುಷ್ ರಾಡ್ಗಳಿಲ್ಲಿ ಕಾಣುತ್ತೆ. ಈ ಕಡೆ ಎರಡಿದೆ, ಆ ಕಡೆ ಎರಡಿದೆ. ಜೊತೆಗೆ ಇದು 103 ಅಂತ ಬರೆದಿದ್ರು, 1690 cc ಇದು 103 ಕ್ಯೂಬಿಕ್ ಇಂಚಸ್. ಇದು ಆಯಿಲ್ ಕೂಲ್ ಆಗಲಿ ಲಿಕ್ವಿಡ್ ಕೂಲ್ ಆಗಲಿ ಯಾವುದೇ ಥರ ಇಂಜಿನ್ ಅಲ್ಲ, ಇದು only just air cooled engine ಇದರಲ್ಲಿ ಬರೋದು. ಇದರಲ್ಲಿ 6 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ, ಇಲ್ಲಿ ಬರೆದಿದ್ದಾರೆ ನಿಮಗೆ. ನಮ್ಮ 883ಲಿ 5 ಸ್ಪೀಡ್ ಅಷ್ಟೇ ಬರೋದು.
100 120 ಅನ್ನೋದು ತುಂಬ ಒಳ್ಳೆ ಸ್ವೀಟೆಸ್ಟ್ ಸ್ಪಾಟ್ ಇದಕ್ಕೆ.
ಮೊದಲಿಂದನೂ ಹೇಳ್ದಂಗೆ ಹಾರ್ಲೆ ಡೇವಿಡ್ಸನಲ್ಲಿ ನಮಗೆ ಅವರು ಯಾವತ್ತೂ ಬ್ರೇಕ್ ಹಾರ್ಸ್ ಪವರ್ನ ಮೆನ್ಷನ್ ಮಾಡೋದೇ ಇಲ್ಲ. ಇದರಲ್ಲಿ 134 NM torque ಇದೆ, ಬೇಜಾನ್ ಟಾರ್ಕು. ಇಲ್ಲಿರೋದು ನೀವು ನೋಡ್ತಾ ಇರೋದು ಇದು ಏರ್ ಫಿಲ್ಟರ್ ಬಾಕ್ಸು. ಇಂಟೇಕ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ, ಏರ್ ಇಂಟೇಕಿಗೆ ಜಾಗ ಇಲ್ಲಿದೆ.
ಕತೆನೇ ಬೇರೆ ಇದು, ಲೆವೆಲ್ಲೇ ಬೇರೆ ಇದ್ರದ್ದು ಒಂದೇ.
ಹಾಂ,
ಅದ್ರ ಥರ ಅದೇ ಅದೊಂಥರ, ಇದೇ ಒಂಥರ.
ಅದೇ ಒಂಥರ, ಇದೇ ಒಂಥರ, ಅದೇ ಬೇರೆ ಸೀಲ್, ಇದೇ ಬೇರೆ ಇದು ಫೀಲ್.
ಬಟ್ ಇನ್ನೊಂದು ಚೂರು ಜಾಸ್ತಿ ಇರೋ ಪವರ್ ಇದ್ರಲ್ಲಿ ಫೀಲ್ ಆಗುತ್ತೆ.
ಹ್ಞೂ.
ಇಂಟ್ರೂಡರ್ನ ನೀವು ನೋಡಿದರೆ ಆಲ್ಮೋಸ್ಟ್ 400 kg ಬರುತ್ತೆ. ಇದು 328 kg ಇದೆ. ನಿಂತಲ್ಲಿ ಗಾಡಿನ ಅಲ್ಲಾಡಿಸೋದು ತುಂಬಾ ಕಷ್ಟ. ಟ್ಯಾಂಕ್ ಕೆಪಾಸಿಟಿ ಬಂದು ಆಲ್ಮೋಸ್ಟು 19 ಲೀಟರು, 18.9.
ಮೈಲೇಜ್ ಎಲ್ಲ ನೀವು ಕೇಳ್ತೀರಾ ಈ ಗಾಡಿದು ಅಂತಂದರೆ 12ರಿಂದ 15 ಕಿಲೋಮೀಟರ್ ಬರುತ್ತೆ. ಪರವಾಗಿಲ್ಲ ಅನಿಸುತ್ತೆ 12ರಿಂದ 15 ಕಿಲೋಮೀಟರು. ಸೆಕ್ಯೂರಿಟಿ ಫೀಚರ್ ಆಗಿ ಇನ್ನೊಂದು ಅಡಿಷ್ನಲ್ ಏನು ಬರುತ್ತೆ, ಇಂಜಿನ್ ಇಮೊಬಿಲೈಸರ್. ಇಲ್ಲೊಂದು ಲೈಟ್ ಬ್ಲಿಂಕ್ ಆಗ್ತಿರೋದು ನಿಮಗೆ ಕಾಣಿಸ್ತಾ ಇರುತ್ತಲ್ಲ ನೋಡಿ, ರೆಡ್ ಕಲರ್ ಬ್ಲಿಂಕ್ ಆಗ್ತಿದೆ. ಅದಿದ್ದರೆ, ಅದು ಬ್ಲಿಂಕ್ ಆಗ್ತಿದ್ರೆ ಇಂಜಿನ್ ಇಮೊಬಿಲೈಸರ್ ಇದೆ ಅಂತೇಳಿ. ಆಕ್ಸೆಸರೀಸ್ ಅಂತಿದೆ, ಆಫ್ ಅಂತಿದೆ, ಇಗ್ನಿಷನ್ ಅಂತಿದೆ, ಪಾರ್ಕಿಂಗಲ್ಲಿ ಲೈಟ್ ಆನ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಯಿಲ್ದು ಚೆಕ್ ಲೈಟ್ ಇದೆ, ನ್ಯೂಟ್ರಲ್ಲು, ಹೈ ಬೀಮು, ಜೊತೆಗೆ ಇಂಡಿಕೇಟರ್ಗಳು. ಇನ್ನು ಸ್ವಿಚಸ್ ಎಲ್ಲ ಆಲ್ಮೋಸ್ಟ್ ಸೇಮು 883 ಟೈಪೇ. ಆನು, ಟ್ರಿಪ್ಪು, ಇಲ್ಲಿ ಲೆಫ್ಟಿಗೆ ಲೆಫ್ಟ್ ಇಂಡಿಕೇಟರ್ ಸ್ವಿಚ್ಚು, ರೈಟಿಗೆ ರೈಟ್ ಇಂಡಿಕೇಟರ್ ಸ್ವಿಚ್ಚು, ಇಲ್ಲಿ ಕಿಲ್ ಸ್ವಿಚ್ ಟೈಪು, ಇದು ಒಂದು ಸ್ಟಾರ್ಟ್ ಮಾಡೋದಕ್ಕೆ. ಆಮೇಲೆ ಹಜಾರ್ಡ್ ಸ್ವಿಚ್ ಕೂಡ ಇಲ್ಲಿದೆ.
ಏನಂದರೆ ನಾವು ಹೇಳ್ದಂಗೆ ಚೆನ್ನಾಗಿ ಓಡ್ತಾ ಇದ್ದರೆ ಚೆನ್ನಾಗಿರುತ್ತೆ,
ಸ್ವಲ್ಪ ಇದಾಗ್ಬಿಟ್ಟು ನಮ್ಮದು ಹೌದೌದು.
ಸ್ವಲ್ಪ ಇದಾದರೂ ನಮಗೆ ಮೂಡ್ ಹೊರ್ಟೋಗುತ್ತೆ, ಅದು ದೊಡ್ಡ ತಲೆನೋವು.
ಈ ಗಾಡಿ ಓಡಿಸ್ಬೇಕಾದ್ರೆ ಮೇಯ್ನ್ಲಿ ಈ ಸೈಡಿಂದ ನೋಡೋಕ್ಕೇ ಸಿಕ್ಕಾಪಟ್ಟೆ ಮಜಾ ಓಡಿಸುವಾಗ. ಯಾಕೆ ಈ ಪಾರ್ಟ್ ಏನಿದೆಯಲ್ಲ 103 ಅಂತ ಬರ್ದಿರೋದು, ಇದು ಸಿಕ್ಕಾಪಟ್ಟೆ ಸಖತ್ತಂಗೆ ಕಾಣುತ್ತೆ.
ಏನು ಕಾಣ್ತದಲ್ವ ಗಾಡಿ ಇದು, ನೋಡಿದಾಗೆಲ್ಲ ಖುಷಿ ಆಗುತ್ತೆ. ಆ ನಂಬರ್ ನೋಡಿದ್ರಂತೂ ಇನ್ನೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಇದು ಚೈನ್ ಡ್ರಿವನ್ ವೆಹಿಕಲ್ ಅಲ್ಲ, ಬೆಲ್ಟ್ ಡ್ರಿವನ್ನು. ಈ ಕಡೆ ನೋಡ್ತಾ ಇದ್ದೀರಾ, ನಮ್ಮದು ಬೆಲ್ಟ್ ಡ್ರೈವು ರೈಟಲ್ಲಿದ್ದರೆ ಡ್ರೈ ಟ್ರೈನು, ಇದರಲ್ಲಿ ಲೆಫ್ಟಲ್ಲಿದೆ. ತುಂಬ ರಿಲ್ಯಾಕ್ಸ್ ಪೊಸಿಷನ್ನು ಗಾಡಿನ. ಸ್ಪೋರ್ಟ್ಸ್ಟರ್ ಅಲ್ಲ ಇದು, ಇದು ಕ್ರೂಸರು. ಕ್ರೂಸರ್ ಆಗಿರೋದ್ರಿಂದ ಕಾಲು ಯಾವತ್ತೂ ಅಲ್ಲಿಂದ ಇಲ್ಲಿಗೆ ಇಟ್ಕೊಂಡು ಗಾಡಿ ಓಡಿಸ್ಬೇಕು. ಸೊ ಎರಡು ಲಿವರ್ಗಳು ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಡೌನು, ಸೊ ಲಿವರ್ಗಳೆಲ್ಲೂ ಇಲ್ಲಿದೆ. ಇಲ್ಲಿಂದ ರಾಡ್ ಕನೆಕ್ಟ್ ಆಗಿ ಇಲ್ಲಿಗೆ ಬಂದಿದೆ. ಈ ಕಡೆ ನಿಮಗೆ ಆದಷ್ಟು ಏನು ಕಾಣೋದಕ್ಕೆ ಸಿಗೋದಿಲ್ಲ. ಎರಡು ಸ್ಪಾರ್ಕ್ ಪ್ಲಗ್ನ ನೀವು ನೋಡ್ತಾ ಇದ್ದೀರಾ. ಹಾರ್ಲೀಸ್ಗಳು ಡ್ರೈ ಸಂಪ್ ಇಂಜಿನ್ ಬರುತ್ತೆ. ಈ ಕಡೆ ನೀವು ನೋಡ್ತಾ ಇದ್ದರೆ ಇಲ್ಲಿ ಆಯಿಲ್ಗೆ ಬಾಕ್ಸ್ ಇಲ್ಲಿದೆ, ಆಲ್ರೆಡಿ ಹೀಟ್ ಆಗಿದೆ, ಫೀಲ್ ಆಗ್ತಿದೆ ಇಲ್ಲಿ. ಸೊ ಇದರೊಳಗೆ ಆಯಿಲ್ ಫಿಲ್ ಮಾಡೋದು ಗಾಡಿಗೆ.
ಹೇಳೋಕ್ಕೇನೂ ಇಲ್ಲ, ಹೇಳೋದು ಒಂದೇ, ನಾನು ನನ್ನ ಜೀವನದಲ್ಲೂ FatBoy ಒಂದಲ್ಲ ಒಂದಿನ ನಂದು ಆಗಬೇಕು. ನಿಮ್ಮ ಜೀವನದಲ್ಲೂ ಒಂದಲ್ಲ ಒಂದಿನ ಈ FatBoy ಅಥವಾ ನೀವು ಇಷ್ಟಪಟ್ಟಿರೋ ಗಾಡಿ ನಿಮ್ಮದಾಗಬೇಕು ಅಂತ ಕೂಡ ನಾನು ಆಶಿಸ್ತೀನಿ. ಅಬ್ಬಾ, ರಿಯಾಕ್ಷನ್ ನೋಡಿ ಎಲ್ರದ್ದು ಹೆಂಗೈತೆ ಅಂತ. ಇದ್ರ ಮುಂದೆ ಈ ರಾಯಲ್ ಎನ್ಫೀಲ್ಡ್ ಗಾಡಿಗಳೆಲ್ಲ ಈ ಗಾಡಿಗಳ ಮುಂದೆ ನಿಲ್ಲಿಸ್ಬಿಟ್ರೆ ಡಬಲ್ the size ಇದೆ ಗುರು ಇದು. ಆ ಫ್ರಂಟಲ್ಲ ಲೈಟ್ ಇದೆಯಲ್ಲ, ಆ ಲೈಟಲ್ಲಿ ನನ್ನ ಹೆಲ್ಮೆಟ್ಟು ನನ್ನ ಕೈಯೆಲ್ಲ ಕಾಣಿಸ್ತಾ ಇದೆ ನೋಡಿ. ಕ್ರೋಮ್ ಜಾಸ್ತಿ ಇದೆ ಈ ಗಾಡೀಲಿ, ಜಾಸ್ತಿ ಕ್ರೋಮ್ ಇದ್ದಷ್ಟು ಸಿಕ್ಕಾಪಟ್ಟೆ ಮೇಂಟೆನೆನ್ಸ್ ಕೇಳುತ್ತೆ. ವಾಶ್ ಮಾಡೋದಾಗಲಿ, ಉಪ್ಪಿನ ನೀರಲ್ಲಿ ವಾಶ್ ಮಾಡೋದು, ಇದೆಲ್ಲನೂ ಡಾಟ್ ಡಾಟ್ಸ್ ಬೀಳೋದಕ್ಕೆ ಶುರು ಮಾಡುತ್ತೆ. ಸೊ ಅದಕ್ಕೆ ನೀಟಾಗಿ ಮೇಂಟೈನ್ ಮಾಡ್ಕೊಬೇಕು. ಒಂದು ದಿನದ ಟರ್ಮಿನೇಟರ್ ಆಗಿ ಕಾಣಿಸ್ಕೊಂಡ್ವಿ. ಇವರು ಡೈಲಿ ಟರ್ಮಿನೇಟರು <laughs> ಗಾಡಿ ಜೊತೆ.
ಸರಿ, ಇನ್ನೊಂದು ಗಾಡಿ ಜೊತೆ ಆದಷ್ಟು ಬೇಗ ಸಿಕ್ಬಿಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ ಅಷ್ಟೇ.